ನಾನು ಇಲ್ಲಿ ಜ್ಯೋತಿ ಹತ್ರ ವೈಬ್ಸ್ ಅಂತ ಬ್ಯೂಟಿಷನ್ ಕೆಲಸ ಉಂಟು ಅಂತ ಹೇಳಲಿಕ್ಕೆ ಬ್ಯೂಟಿಷನ್ಗೆ ಅಂತ ಹೋಗಿ ಕೆಲಸಕ್ಕೆ ಸೇರಿದೆ ಅದರಲ್ಲಿ ಓನರ್ ಎಂತ ಮಾಡ್ತಿದ್ರು ಅಂದರೆ ನಮ್ಮಲ್ಲಿ ನಮ್ಮ ಕೈಲಿ ಮಸಾಜ್ ಮಾಡಿಸ್ತಿದ್ರು ಮಸಾಜ್ ಮಾಡಿಸಿ ಹ್ಯಾಪೆಂಡಿಂಗ್ ಟಚಿಂಗ್ ಕೊಡಿ ಐನೂರು ಒಂದು ಸಾವಿರ ತಗೊಳ್ಳಿ ಅಂತ ಹೇಳ್ತಿದ್ರು ಅದೇ ಮೊನ್ನೆ ಸೋಮವಾರ ಏನಾಯ್ತು ಅಂತೇಳಿದ್ರೆ ಅವ್ರದ್ದು ಪರಿಚಯದ ಒಬ್ಬ ಕಸ್ಟಮರ್ನ ಕಲಿಸಿ ನನಗೆ ಮಸಾಜ್ ಮಾಡಲಿಕ್ಕೆ ಹೇಳಿದರು ನಾನು ಒಳಗೆ ಓದೆ ಹೋದಾಗ ಅವನು ನನಗೆ ಸೆಕ್ಸ್ ಮಾಡಬೇಕು ಆ ಥರ ಎಲ್ಲ ಬೇಡದೆಲ್ಲ ಕೇಳ್ದ ಅದೆಲ್ಲ ಇಲ್ಲ ಸರ್ ಅಂದೆ ನಾನು ಹೊರಗಡೆ ಬರಲಿಕ್ಕೆ ಪ್ರಯತ್ನ ಮಾಡಿದೆ ಆದರೂ ನನಗೆ ಬರಲಿಕ್ಕೆ ಬಿಡಲಿಲ್ಲ ಅವನು ಅವನು ಏನು ಮಾಡ್ತಿದ್ದ ಅಂದರೆ ಕಾಲಲ್ಲಿ ಮಾತಾಡ್ತಿದ್ದ ಮೆಸೇಜ್ ಮಾಡ್ತಿದ್ದ ವಾಯ್ಸ್ ರೆಕಾರ್ಡ್ ಮಾಡ್ತಿದ್ದ ಕಡೆಗೆ ಒಂದು ಮೆಸೇಜ್ ಮಾಡ್ಲಿಕ್ಕೆ ಹೇಳಿದ ಮೆಸೇಜ್ ಮಾಡಿದ ಮೊಬೈಲ್ ಇಟ್ಟ ಅಷ್ಟೊತ್ತಿಗೆ ವಿಪಿನ್ ಭಂಡಾರಿ ಎಣಿತಿ ಅದು ಅವ್ರದ್ದು ಇನ್ನೊಂದು ಸಲೂನ್ ಇದೆ ಹುಗ ಅಂತ ಅದು ವೆಲೆಂಚದಲ್ಲಿದೆ ಅವಳು ತೃಪ್ತಿ ಭಂಡಾರಿ ಬಂದುಬಿಟ್ಟು ಡೋರ್ ತೆಗೆದು ನನಗೆ ಕೆನ್ನೆಗೆ ಮೂರು ಎಟು ಒಡೆದ್ಲು ಒಡೆದ್ಬಿಟ್ಟು ನಂದು ಬಿಡ್ತಾರೆ ಫೋಟೋನ ಅಂತ ನಂಗೆ ಡಾರ್ಚರ್ ಮಾಡ್ಲಿಕ್ಕೆ ಶುರು ಮಾಡಿದ್ರು ಕೆಟ್ಟ ಕೆಟ್ಟದಾಗಿ ಬೈದ್ರು ಬ್ಯಾಡ್ ಬೇಡ ಸೋಲೇ ಬೇಡ ಆಗಿ ಎಂತೆಂತ ಬೈದ್ಬಿಟ್ಟು ನಂಗಿದೆ ಸೋರಿ ಅವರು ಕಾಲ್ ಹಿಡಿಸಿ ನಂಗೆ ಇನ್ನು ಕಂಪ್ಲೇಂಟ್ ಎಲ್ಲ ಮಾಡಿದ್ರೆ ಇದು ಮಾಡ್ತೇನೆ ಫೋಟೋನ ಎಮ್ ಬಿ ಎಸ್ ಮಾಡ್ತೇನೆ ಗಂಡನಿಗೆ ತೋರಿಸ್ತೇನೆ ಬ್ಲಾಕ್ ಮೇಲ್ ಮಾಡಿ ಅಡುಗೆ ಹಾಕಿ ಎದೆಗೆ ಹೊಂದಿದ್ದೇನೆ ಹೊರಗಡೆ ಬಂದು ಒಂದು ಕೆಣ್ಣೆ ಕೊಡಿದ್ಲು ಅವಾಗ ನನ್ನ ಮೂಗಲ್ಲಿ ರಕ್ತ ಬಂತು ಮೇಡಮ್ ಹೊಡಿಬಿಡಿ ಯಾಕೆ ಹೊಡಿತಿದ್ರಾ ನನ್ನ ಮೂಗಲ್ಲಿ ರಕ್ತ ಬರ್ತಿದೆ ಅಂದಿದ್ದಕ್ಕೆ ಸತ್ತಿಲ್ಲ ಸತ್ತಿಲ್ಲಲ್ವ ಸತ್ತಾಗ ನಾನು ನೋಡ್ಕೋತೀನಿ ಅಂದ್ಲು ನನ್ನ ಮೊಬೈಲ್ ತೆಕ್ತಿ ಮೊಬೈಲ್ ಕೊಡ್ಲಿಲ್ಲ ನನಗೆ ಮನೆಯವ್ರ ಹತ್ರ ಮಾತಾಡ್ಲಿಕ್ಕೂ ಬಿಡ್ಲಿಲ್ಲ ನನ್ನ ಹಸ್ಬೆಂಡ್ ನಂಬರ್ ಆಮೇಲೆ ಕೇಳಿದ್ಲು ನಾನು ಕೊಟ್ಟೆ ಅವಳಿಗೆ ನನ್ನ ಹಸ್ಬೆಂಡ್ನ ಕರೆಸಿ ಮಾತಾಡ್ಬೋದಿತ್ತು ಆದ್ರೂ ಅವಳು ಆ ಮಾಡಲಿಲ್ಲ ಮಾಡ್ಲಿಲ್ಲ ಹೊರಗಡೆ ಎಲ್ಲಾದ್ರೂ ಹೇಳಿದ್ರೆ ನಿನ್ಗೆ ಹಾಗೆ ಹೀಗೆ ಅಂತ ಹೇಳಿ ಬ್ಲಾಕ್ ಮೇಲ್ ಮಾಡಿದ್ಲು ನೀನ್ ಬತ್ತಲೆ ಫೋಟೋನ ತೋರಿಸ್ತೀನಿ ಅಂತ ಹೇಳಿ ಕಡೆಗೆ ಮರು ನನ್ನ ಗಂಡನ್ನ ಕರೆಸಿ

ನಾನು ಅದೇ ಲಕ್ಷ ಇನ್ವೆಸ್ಟ್ ಎಲ್ಲ ಮಾಡಿದೆ ಅವರ ಕಾಲಿಗೆಲ್ಲ ಅಡ್ಡ ಬಿದ್ದು ಕ್ಷಮೆ ಕೇಳಿ ಮಾಡಿದ್ಲು ಮುಂದೆ ತುಂಬಾ ಹೆಣ್ಮಕ್ಳಿಗೂ ಮಾಡಿದ್ದಾಳೆ ಹೇರ್ ಕಟ್ ಮಾಡುವ ಬಾಯ್ಸ್ ಗಳಿಗೂ ಮಾಡಿದ್ದಾಳೆ ಅವಳು ಟಾರ್ಚರ್ ಮಾಡಿದಳೆ ಬ್ಲ್ಯಾಕ್ ಮೇಲ್ ಕಸ್ಟಮರ್ಸ್ ಗೆ ಮಾಡಿದ್ದಾಳೆ ಇಪ್ಪತ್ ಸಾವಿರ ಕೊಡಿ ಮೂವತ್ ಸಾವಿರ ಕೊಡಿ ಅಂತ ನನ್ಗೂ ನನ್ನ ಹತ್ರನು ಕೇಳಿದಳೆ ಮೂವತ್ ಸಾವಿರ ಇಡು ಅಂತ ಇನ್ನು ಮುಂದೆ ಯಾವತ್ತು ಯಾವ ಹೆಣ್ಮಕ್ಳಿಗೆ ಈತರ ಆಗಬಾರ್ದು ಹಾಗೆ ನಾನು ಸುಸೈಡ್ ಮಾಡ್ಕೊಳ್ ಅಂತ ನನಗೆ ಬೇರೆ ದಾಹಿನಿ ಇರಲಿಲ್ಲ ನಾನು ಪ್ರತಿಭಾ ಮೇಡಮ್ಗೆ ಫೋನ್ ಮಾಡಿ ಅಕ್ಕ ನಾನು ಈ ತರ ಆಗಿದೆ ನನಗೆ ನಾನು ಸುಸೈಡ್ ಮಾಡ್ಕೊಳ್ತೇನೆ ಹೇಳುವಾಗ ನಂಗೆ ಅವರೇ ಧೈರ್ಯ ಹೇಳಿದ್ರು ನಾನಿದ್ದೇನೆ ನಿನ್ ಜೊತೆ ಅಂತ ಕಮಿಷನರ್ಗೆಲ್ಲ ಮಾತಾಡಿದ್ರು

ೀನ್ ಬಂಡಾರಿ ಮತ್ತು ತೃಪ್ತಿ ಬಂಡಾರಿಯಿಂದ ತುಂಬಾ ಹೆಣ್ಮಕ್ಳಿಗೆ ಅಂಜೆ ಆಗಿದೆ ಇನ್ನು ಮುಂದೆ ಯಾವತ್ತು ಯಾರೋ ಯಾವ ಹೆಣ್ಮಕ್ಳಿಗೆ ಈ ತರ ಆಗಬಾರ್ದು ನಾನು ತುಂಬಾ ಕಷ್ಟದಲ್ಲಿರೋರು ನನ್ಗೆ ಒಂದು ಇರ್ಲಿಕ್ಕೆ ಮನೆ ಕೂಡ ಇಲ್ಲ ಆದ್ರೆ ನಾನೊಂದು ಬಟ್ಟೆ ಬಾಡಿಗೆ ಅಂತ ಬಿ ಡಿಸೈನ್ ಕೆಲ್ಸಕ್ಕೆ ಹೋಗಿರುವುದು ಇವ್ರು ಈ ತರ ಮಾಡಿದ್ರು ನನ್ಗೆ ಪ್ರೊಫೆಷಲ್ ಅಂತ ಹೇಳಿದ ಮೇಲೆ ಹುಡುಗಿರಿಗೆ ಹುಡುಗಿರನ್ನ ಕೊಡ್ಬೇಕು ಹುಡುಗರಿಗೆ ಹುಡ್ಗರ್ನ ಕೊಡ್ಬೇಕಲ್ವಾ ನಮ್ಮ ಕೈಯಲ್ಲಿ ಯಾಕೆ ಮಸಾಜ್ ಮಾಡಿಸ್ತಾರೆ ಟಚಿಂಗ್ ಕೊಡಿ ಆ್ಯಪ್ ಕೊಡಿ ಐನೂರು ತಗೊಳ್ಳಿ ಒಂದ್ ಸಾವಿರ ತಗೊಳ್ಳಿ ಅಂತ ಯಾಕೆ ಹೇಳ್ತಾರೆ ಇವರು ನಾನೊಂದು ಒಂದೂವರೆ ತಿಂಗಳು ಆಯ್ತು ಮೇಡಮ್ ನನ್ಗೊಂದು ಪರಿಚಯ ಇದ್ದವರು ಹೇಳಿದ್ರು ಹೌದು ನಾನು ಬ್ಯೂಟಿಷನ್ ಮಾಡ್ತಿದ್ದೆ ಬೇರೆ ನಮ್ಮೂರಲ್ಲಿ ಮಾಡ್ತಿದ್ದೆ ನಾನು ಆಗಿದೆ ಕೋಸಲ್ಲ ಸ್ಯಾಲ್ರಿ ಅಂತನೂ ಕೊಡ್ತಿರಲಿಲ್ಲ ಅಂದ್ರೆ ಒಂದು ನಾಲ್ಕು ದಿವಸದ ಆಗ್ತಿದ್ರು ಮತ್ತೆ ಈಗ ಹಾಕದೇ ಇರ್ತಿದ್ದರು ಮಂತ್ಲಿ ಸ್ಯಾಲ್ರಿ ಅಂತಲೇ ಹೇಳೋದು ಆದ್ರೆ ಅವರು ಕೊಡ್ತಿರಲಿಲ್ಲ ಅವರೊಂದು ಅಲ್ಲ ಒಂದು ಮೂರು ಸಾವಿರ ಅಲ್ಲ ಈಗ ಗೂಗಲ್ ಪೇ ಮಾಡ್ತಿದ್ರು ಆ ಗೂಗಲ್ ಪೇಯಲ್ಲಿ ಇದೆ ಅವರು ಹಾಕಿತ್ತು ಇಲ್ಲ ನಾನು ನನ್ನ ನೋವು ಹೇಳೋಕೆ ಅವರು ಅವ್ರು ಹೇಳಿ ನನ್ಗೆ ಹೇಳ್ಕೊಂಡಿದ್ದಾರೆ ತುಂಬಾ ಟಾರ್ಚರ್ ಆಗಿದೆ ಅವ್ರಿಗೂ ಈಗ ನನಗೆ ಗೊತ್ತಿರೋ ಪ್ರಕಾರ ಒಂದು ನಾಲ್ಕು ಐದು ಜನ ಇದ್ದಾರೆ ಮತ್ತೆ ನಾನು ಸೇರಿ ಯಾರು ಮಾತಿದೆ ಈಗ ನನ್ಗಿಂತ ಇನ್ನು ಸಣ್ಣ ಏಜಿನ ಮಕ್ಕಳು ಕೂಡ ಇದ್ದಾರೆ ಸರ್ ಅಲ್ಲಿ ಇನ್ನು ಮುಂದಕ್ಕೆ ಆಗ್ಬೋದು ಅವರಿಗೆ ಅಂದ್ರೆ ಈಗ ಒಬ್ರು ಹುಡುಗಿ ನನಗೆ ಅದು ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅಂತ ಕೆಲಸ ಬಿಟ್ಟು ಹೋದರೆ ಇವ್ರು ಏನು ಮಾಡ್ತಾರೆ ನೀನು ಮಸಾಜ್ ಮಾಡ್ತಿದ್ಯಾ ಎಲ್ಲ ಮಾಡ್ತಿದೀಯ ನಾನು ನಿನ್ನ ಹಸ್ಬೆಂಡ್ಗೆ ಹೇಳ್ತಾನೆ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಇಲ್ಲ ಮ್ಯಾರೇಜ್ ಆದವ್ರು ಇದ್ದಾರೆ ಆಗದವ್ರು ಇದ್ದಾರೆ ಮಾಡಿ ಸರ್ ಹೌದು ಕಳಿಸಿ ಪ್ರೊಫೆಷನಲ್ ಅಂತ ಹೇಳ್ತಾರೆ ಮತ್ತೆ ಹೀಗೆ ಮಾಡ್ತಾರೆ ಅಂತ ಹೇಳೋದು ಮತ್ತೆ ಹೀಗೆ ಹೇಳೋದು ಎದುರುಗಡೆ ಎಲ್ಲ ಅವ್ರದ್ದು ಬ್ಯೂಟಿದು ಎಲ್ಲ ಇಟ್ಟಿದ್ದಾರೆ ಒಳಗಡೆಯಿಂದ ಹೀಗೆ ಮಾಡ್ತಾರೆ ಇಲ್ಲ ಕಂಪ್ಲೇಂಟ್ ಮಾಡಿದ್ದೀನಿ ಬಂದರು ನೋಡ್ರಿ ಕಮಿಷನರಿಗೆ ಕಂಪ್ಲೇಂಟ್ ಮಾಡಿದ್ದೇನೆ ನನಗೆ ನ್ಯಾಯ ಸಿಕ್ಕಿಲ್ಲ ಇದು ಅಂಪಣ್ಕಟ್ಟೆ ಮಿಡ್ಲಲ್ಲಿ ಬರ್ತದೆ ನಮ್ಮದು ಜ್ಯೋತಿ ಅಂಪ್ಕಟ್ಟೆ ಸಿ ಇದೆಯಲ್ಲ ಅದರ ಮಿಡ್ಲಲ್ಲಿ ವೈಪ್ಸ್ ಅಂತ ವೈಪ್ಸ್ ವೈಪ್ಸ್ ವೈಬ್ಸ್ ಮತ್ತೊಂದು ಅವ್ರದ್ದು ಹುಗ ಅಂತ ಒಂದುಂಟು ಇನ್ನೊಂದು ವ್ಯಾಲೆನ್ಸಿಯಾದಲ್ಲಿ ಹೌದು ಕಂಪ್ಲೇಂಟ್ ಈಗ ನಾನು ಸೋಮವಾರ ಮಂಗಳವಾರ ಮಂಗಳವಾರ ಕೊಟ್ಟಿದ್ದಾನೆ ಹಾಂ ಅದು ನನಗೆ ಗೊತ್ತಿಲ್ಲ ನಾನು ಒಂದೂವರೆ ತಿಂಗಳಾಯ್ತು ಕೆಲಸಕ್ಕೆ ಸೇರಿ ಅಲ್ಲ ಇವರು ಮಸಾಜ್ ಮಾಡ್ತ ಇದು ಮಾಡ್ತಿದ್ರಲ್ಲ ಫೇಶಿಯಲ್ಗೆ ಹೇಳಿ ಹೇಳ್ಬಿಟ್ಟೆ ಐನೂರು ಒಂದ್ ಸಾವಿರ ತಗೊಳ್ಳಿ ಅಂತ ಅವರೇ ಹೇಳಿ ಕಳಿಸ್ತಾರೆ ಮತ್ತೆ ಮೊನ್ನೆ ಅವರ ಪರಿಚಯದವರನ್ನೇ ಕಳಿಸಿ ಈ ತರ ಮಾಡಿದ್ರು ತೋರಿಸಿದ್ದಾರೆ ಹಸ್ಬೆಂಡ್ ಡಿವೋರ್ಸ್ ಮಾಡೋದಾಗ ಬಂದಿದ್ದಾರೆ ಈಗ ಚೆನ್ನಾಗಿಲ್ಲ ಒಂದು ಸಣ್ಣ ಬಾಬು ಇದೆ ನನಗೆ ಅವ್ರ ಹತ್ರ ಕೇಳಿದ್ರಂತೆ ಫೋಟೋ ನನಗೆ ಸೆಂಡ್ ಮಾಡಿ ಅಂತ ಇಲ್ಲ ನೀವು ಬನ್ನಿ ನಾವು ತೋರಿಸ್ತೇವಂತ ಹೇಳಿ ಅವ್ರನ್ನ ಕರೆದು ಬಿಟ್ಟು ತೋರಿಸಿದ್ದು ಅದೊಂದು ಪ್ಲೇಸಿಗೆ ಕಲ್ಸಿ ಕರೆಸಿದರು ಅವರು ಅಲ್ಲ ಅಲ್ಲ ಗೆ ಬರಬೇಡಿ ನೀವು ಅಂತ ಇವರಿಗೆ ರಿಕ್ವೆಸ್ಟ್ ಮಾಡಿದೆ ನನ್ನ ಗಂಡನಿಗೆ ಅವರು ಫೋಟೋ ತೋರಿಸಿದ್ದಾರೆ ಆಮೇಲೆ ಕಂಪ್ಲೇಂಟ್ ಎಲ್ಲ ಮಾಡಬೇಡಿ ಅಣ್ಣ ನಾವು ಇಷ್ಟು ಎಲ್ಲ ಮಾಡಿ ಇದಾಗಿದೆ ನನ್ನ ತಪ್ಪಾಗಿದೆ ನಾನು ಒಡೆದದ್ದು ತಪ್ಪು ಅಂತೆಲ್ಲ ಹೇಳಿ ಕಾಲಿಗೆಲ್ಲ ಬಿದ್ದು ಇದು ಮಾಡಿದ್ದಾರೆ ಇಲ್ಲ ಅವಳು ಕಂಪ್ಲೇಂಟ್ ಮಾಡ್ತಲ್ಲ ಅಂತ ಹೇಳಿ ಅವರು ಸೀದಾ ಬಂದಿದ್ದಾರೆ ನನ್ನ ಹಸ್ಬೆಂಡ್ ಯಾರು ಹೇಳಿದ್ರು ಹೇಳಿದ್ರು ಕರೆಸ್ಬೋದಿತ್ತಲ್ಲ ಅಂತ ಹೇಳಿದಕ್ಕೆ ಇಲ್ಲ ಅದು ನಮ್ಮಿಂದ ತಪ್ಪಾಗಿದೆ ಅಂತ ಅಂದ್ರೆ ಬ್ಲಾಕ್ ಮೇಲ್ ಮಾಡ್ತಿದ್ರು ಅಂತ ಹೇಳಿಕ್ಕೆ ಅಂದ್ರೆ ಇವರು ನನಗೆ ಹೇಳಿದ್ರಲ್ಲ ನೀವು ಕಂಪ್ಲೇಂಟ್ ಎಲ್ಲ ಮಾಡಬಾರ್ದು ಅಂತ ಅಲ್ಲಿಂದ ಅಷ್ಟರವರೆಗೆ ನನ್ನನ್ನು ಹೊರಗೆ ಬಿಡ್ಲಿಲ್ಲ ಇವ್ರು ಬರ್ಲಿಕ್ಕೆ ಇಲ್ಲ ಅಲ್ಲೇ ಇದ್ದ ಅವ್ನು ಮೆಸೇಜ್ ಮಾಡ್ತಿದ್ದ ಅದು ಕ್ಲೀನ್ ಅವ್ರ ಅವ್ರದ್ದೇ ಜನ ಅವ್ರು ಕಲಿಸಿ ಕರೆಸಿರೋದು ಅಲ್ಲೇ ಇದ್ದ ಗಂಡ ಅಲ್ಲಿಗೆ ಬರ್ಲಿಲ್ಲ ಇವರು ಕರೆಸಲಿಲ್ಲ ನನ್ನ ಗಂಡನನ್ನ ನಂಬರ್ ಕೇಳಿದ್ರು ಕೊಟ್ಟೆ ಮತ್ತೆ ಅವರು ಕಲಿಸಿ ಫೋನ್ ಮಾಡಿ ಅವ್ರಿಗೆ ಒಂದ್ ದಿವ್ಸ ಸಾರಿ ಕೇಳಿದ್ದು ಮತ್ತೆ ಮರು ದಿವ್ಸ ಅವ್ರನ್ನ ಕರೆಸಿದ್ರು ನನ್ನ ಗಂಡನನ್ನು ನಾವು ಅಂದರೆ ಈಗ ನೋಡಿಬಿಟ್ಟು ತೆಗೆಯುವ ಕಸ್ಟಮರ್ ಹಾಗೆಲ್ಲ ಎದರೆದರಿ ಕಸ್ಟಮರ್ನ ತೆಗೆದು ದುಡ್ಡು ಮಾಡ್ತಿದ್ರು ಅವರು ಅಂದ್ರೆ ಅಂದರೆ ಆಲ್ರೆಡಿ ಗೊತ್ತುಂಟು ಎಲ್ಲ ಬಂದಾಗಿದೆ ತೆಗಿಬಾರ್ದು ಅಂತ ಮತ್ತೆ ಅವ್ರದ್ದು ಆಲ್ರೆಡಿ ಸ್ಟಾಪ್ಗಳು ಬಿಟ್ಟಿದ್ರೆ ಅವರನ್ನು ಕೇಳ್ಕೊಂಡು ಕಸ್ಟಮರ್ ಬಂದರೆ ಇವರು ತೆಗೆಯುವುದಿಲ್ಲ ಅಂದರೆ ಅವರು ಕಳಿಸಿರ್ತಾರಂತ ಹೇಳ್ಬಿಟ್ಟು ಅಂದರೆ ನಾನು ಅವರಿಂದ ಕಸ್ಟಮರಿಂದ ಜಾಸ್ತಿ ದುಡ್ಡು ತಗೊಂಡಿರ್ಬೋದು ಅಂತ ಒಂದು ಕಾರಣಕ್ಕೆ ಆಗಿರ್ಬೋದು ನಾನು ದುಡ್ಡು ತಗೊಳ್ಳಿಲ್ಲ ಒಂದು ನಾನು ಈಗ ಹೋದ ಮೇಲೆ ಅದು ಒಬ್ಬನಿಗೆ ಮೂರನೇ ಸಲ ಹೊಡಿದ್ರು ಹೇರ್ ಕಟಿಂಗ್ ಮಾಡೋ ಬಾಯಿಗೆ ಅವನು ಯು ಪಿ ಮೊನ್ನೆ ತಪ್ಪಿಸಿ ಓದವ್ನು ಹೇಗೋದು ಅವನು ಬ್ಲ್ಯಾಕ್ ಮೇಲೆ ಮಾಡಿ ಕೆಲಸಕ್ಕೆ ಇಟ್ಕೊಂಡಿದ್ರು ಅವರು ಅವನಿಗೆ ಒಡೆದ ವಿಡಿಯೋ ಇಲ್ಲ ಅವರ ಮೊಬೈಲಲ್ಲಿ ಇದೆ ಈಗ ಒಬ್ಬ ರೀಸೆಂಟ್ ಆಗಿ ಈಗ ಒಬ್ಬ ಇದ್ದಾನೆ ಮತ್ತೆ ಹುಡುಗಿರು ಒಂದು ಎರಡು ಮೂರು ಜನ ಇದ್ದಾರೆ ಈಗ ಹಾ ಅವನೊಬ್ಬ ಇದ್ದ ಹೇರ್ ಕಟ್ಟಿಂಗ್ ಮಾಡುದು ಅಲ್ಲಲ್ಲ ಅದು ಮತ್ತೊಬ್ಬ ಈಗ ಅವನು ಮುಂಚೆನೆ ಬಿಟ್ಟು ಹೋಗಿದ್ದ ನನ್ನ ಇನ್ಸಿಡೆಂಟ್ ಆಯ್ತಲ್ಲ ಅದಕ್ಕೆ ಮೊದಲೇ ಬಿಟ್ಟು ಹೋಗಿದ್ದೆ ನಾನು ಒಬ್ಬ ಇದ್ದ ಈಗ ಹೊಸಬ್ರು ಹೌದು

ಿ ನನ್ನ ಹತ್ರ ಬಂದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ ಅವರು ಒಂದು ವೈಬ್ಸ್ ಅಂದು ಹೇಳುವ ಒಂದು ಬ್ಯೂಟಿ ಪಾರ್ಲರ್ ಅಲ್ಲಿ ಕೆಲಸ ಮಾಡ್ತಾ ಇದ್ದರು ಅಲ್ಲಿ ಅವರಿಗೆ ವೈ ಇದು ಬ್ಯೂಟಿ ಪಾರ್ಲರ್ ನೆಪದಲ್ಲಿ ಅವರನ್ನಲ್ಲಿ ಮಸಾಜ್ಗೆ ಫೋರ್ಸ್ ಮಾಡಿ ಮಸಾಜ್ ಮಾಡಿಸ್ತಾ ಇದ್ರು ಗಂಡಸರಿಗೆಲ್ಲ ಹೇಳಿ ಈ ಸಂದರ್ಭದಲ್ಲಿ ಏನಾಯಿತು ಈ ಓನರ್ ಯಾರಿದ್ದಾರೆ ಈ ಲೇಡಿಯನ್ನು ಟ್ರ್ಯಾಪ್ ಮಾಡಲಿಕ್ಕೆ ಬೇಕಾಗಿ ಒಂದು ಕಸ್ಟಮರನ್ನು ಕಳಿಸ್ತಾರೆ ಕಸ್ಟಮರನ್ನು ಕಳಿಸಿ ಅಲ್ಲಿ ಅವರನ್ನು ರೆಕಾರ್ಡ್ ಮಾಡಿಸ್ತಾರೆ ಅವ್ರು ಮಾತಾಡೋದೆಲ್ಲ ಆ್ಯಕ್ಚುಲಿ ಇದಕ್ಕಿಂತ ಮೊದಲು ಸಹ ಆ ಲೇಡಿ ತುಂಬ ಜನರ ಹತ್ರ ಈ ಹೆಂಗಸತ್ರ ಮಸಾಜ್ ಮಾಡಿಸ್ಕೊಂಡು ಗಂಡಸರಿಗೆ ಬೇರೆ ಬೇರೆ ಲೈಂಗಿಕ ಕ್ರಿಯೆಗಳನ್ನು ಮಾಡಲಿಕ್ಕೆ ಒತ್ತಾಯ ಮಾಡ್ತಾ ಇದ್ರು ಸೊ ಈ ಸಂದರ್ಭದಲ್ಲಿ ಈ ಲೇಡಿ ಮತ್ತು ಕಸ್ಟಮರ್ ಮಾತಾಡ್ತಾ ಇದ್ದಾಗ ಏಕಾಏಕಿಯಾಗಿ ಒಳಗೆ ಬಂದು ರೂಮ್ ಒಳಗೆ ಬಂದು ಯಾಕೆಂದರೆ ಇಲ್ಲಿ ಏನಾಗ್ತಾಯಿದ್ರು ಅಂದರೆ ಹೊರಗಡೆ ಈ ಓನರ್ ಯಾರಿದ್ದಾರೆ ಅವರು ಕಸ್ಟಮರ್ ಹತ್ರ ಒಂದು ದುಡ್ಡನ್ನು ತಗೊಳ್ತಾ ಇದ್ರು ಮಸಾಜ್ ಮಾಡುವವರ ಹತ್ರ ಏನು ಹೇಳ್ತಾ ಅಂದರೆ ನೀವು ಒಳಗೆ ಯಾರು ನಿಮ್ಮ ಕಸ್ಟಮರ್ ಬರ್ತಾರೆ ಅವ್ರ ಹತ್ರ ಐನೂರಿಂದ ಒಂದು ಸಾವಿರ ರೂಪಾಯಿ ನೀವು ತಕೊಳ್ಳಿ ಅಂತ ಹೇಳ್ತಾ ಇದ್ರು ಅದಕ್ಕಿಂತ ಜಾಸ್ತಿ ತಗೊಳ್ಬೇಡಿ ಅಂತ ಹೇಳಿ ಬಟ್ ಈ ಮಸಾಜ್ ಮಾಡುವವರು ಏನು ಮಾಡ್ತಾ ಇದ್ರು ಅಂದರೆ ಒಳಗೆಯಿಂದ ಊನರ್ಗೆ ಗೊತ್ತಾಗದಾಗೆ ಜಾಸ್ತಿ ದುಡ್ಡನ್ನು ತಗೊಳ್ತಾ ಇದ್ರು ಸೊ ಇದನ್ನು ಟ್ರ್ಯಾಪ್ ಮಾಡಲಿಕ್ಕೆ ಬೇಕಾಗಿ ಏಕಾಏಕಿ ಆ ರೂಮ್ ಒಳಗೆ ಬರ್ತಾರೆ ಬಂದು ಈ ಲೇಡಿಯನ್ನು ಬತ್ತಲೆ ಮಾಡಿ ಅವಳ ಫೋಟೋವನ್ನು ತೆಗಿತಾರೆ ತೆಗೆದು ಅವಳಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಗಂಡನಿಗೆ ಹೇಳ್ತೇನೆ ಅಂತ ಹೇಳಿ ಅದರ ನಂತರ ಗಂಡನಿಗೂ ಕಾಲ್ ಮಾಡಿ ಅವರನ್ನು ಒಂದು ಕಡೆ ಕರೆಸಿ ತನ್ನ ಹೆಂಡತಿ ಆ ಫೋಟೋವನ್ನು ತೋರಿಸಿ ಹೇಳ್ತಾರೆ ನಿಮ್ಮ ಹೆಂಡತಿ ಈ ರೀತಿ ಇಲ್ಲಿ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಇದನ್ನು ಹೊರಗಡೆ ಎಲ್ಲಿಯಾದರೂ ಹೇಳಿದರೆ ಯಾರತ್ರ ಆದರೂ ಬಾಯಿ ಬಿಟ್ಟರೆ ನಿಮ್ಮ ಹೆಂಡತಿಯ ಫೋಟೋವನ್ನು ನಾವು ಎಮ್ ಎಮ್ ಎಸ್ ಮಾಡ್ತೇವೆ ಅವರ ಫೋಟೋಸನ್ನು ನಾವು ವೈರಲ್ ಮಾಡ್ತೇವೆ ಅಂತ ಹೇಳಿ ಅವರಿಗೂ ಬ್ಲಾಕ್ ಮಾಡಿರ್ತಾರೆ ಈ ನಿಟ್ಟಿನಲ್ಲಿ ಹೆಂಗಸು ಎಂಟನೇ ತಾರೀಕಿಗೆ ಹೋಗಿ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಿರ್ತಾರೆ ಇಲ್ಲಿವರೆಗೆ ಐ ಆರ್ ಆಗಲಿಲ್ಲ ಇಂಥ ಕೃತ್ಯ ಆಗ್ತಾ ಇದೆ ಅಂತ ಹೇಳಿ ಸ್ವತಃ ಒಂದು ಲೇಡಿ ಬಂದು ಅದನ್ನು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ನಾನು ಈ ರೀತಿ ಮಾಡ್ತಾ ಇದ್ದೆ ನನಗೆ ಈ ರೀತಿ ಆಗಿದೆ ನಂದು ಈ ರೀತಿ ಫೋಟೋಸ್ ಅವರು ತೆಗೆದಿದ್ದಾರೆ ಅದಕ್ಕೆ ದಾಖಲಾತು ಪೊಲೀಸ್ ಸ್ಟೇಷನ್ ನಾನು ನೋಡಿದ್ದೇನೆ ಹೌದು ನಾವು ಫೋಟೋ ತೆಗೆದಿದ್ದು ಹೌದು ಅದನ್ನು ನಾವು ಡಿಲೀಟ್ ಮಾಡಿದ್ದು ಹೌದು ಅಂತ ಹೇಳಿ ಆ ತೃಪ್ತಿ ಅನ್ನುವ ಯಾರು ಬ್ಯೂಟಿಷನ್ ಬ್ಯೂಟಿ ಪಾರ್ಲರ್ ಓನರ್ ಇದ್ದಾರೆ ಅವರು ಬ ಮೆನ್ಷನ್ ಮಾಡಿದ್ದಾರೆ ಇಷ್ಟೆಲ್ಲ ಘಟನೆಗಳು ಆದರೂ ಇವತ್ತಿಗೂ ಎಫ್ ಐ ಆರ್ ಆಗಲಿಲ್ಲ ಎಫ್ ಐ ಆರ್ ಮಾಡುವಾಗೂ ಕಾಣ್ತಾ ಇಲ್ಲ ಇದಕ್ಕೆ ಏನು ರೀಸನ್ ಅಂತ ಹೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೊಡಬೇಕು ಕಮಿಷನರ್ ಮೇಲೆ ನಮಗೆ ಪೂರ್ಣ ನಂಬಿಕೆ ಇದೆ ಯಾಕೆಂದರೆ ಅವರು ಇಂಥ ಆ್ಯಕ್ಟ್ಗಳನ್ನೆಲ್ಲ ಅವರು ಖಂಡಿಸುವವರು ಅವರು ಆ್ಯಕ್ಷನ್ ತಗೊಂಡವರು ಬಟ್ ಈ ಕೇಸಲ್ಲಿ ನಮಗೆ ಇಮಿಡಿಯೇಟ್ ಆಗಿ ರಿಸಲ್ಟ್ ಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ತಾ ಇದ್ದೇನೆ ಒಂದು ವೇಳೆ ಕೊಡಲಿಲ್ಲ ಅಂತಾದರೆ ರೂಲ್ ಗೌರ್ಮೆಂಟಲ್ಲಿ ಬೇಕಾದಷ್ಟು ನಮಗೆ ಲೀಗಲಿ ಲೀಗಲಿ ತುಂಬ ರೂಲ್ಸ್ ಇದೆ ಸೊ ವಿಲ್ ಗೋ ವಿತ್ ದಟ್ ವಿ ವಿಲ್ ಗೋ ಟು ದ ಕೋರ್ಟ್ ಆ್ಯಂಡ್ ವಿ ವಿಲ್ ಕಂಟಿನ್ಯೂ ಅವರ್ ಫೈಟ್ ಕಮಿಷನರ್ಗೆ ನಾನು ಮೊನ್ನೆ ಕಾಲ್ ಮಾಡಿದ್ದೆ ಈ ರೀತಿ ಒಂದು ಕೇಸ್ ಇದೆ ಜಸ್ಟ್ ನೋಡಿ ಏನಾಗಿದೆ ಅಂತ ಹೇಳಿ ಅದು ಆ ರೀತಿ ಅವರು ಅವಳಿಗೆ ಸ್ಪಂದಿಸಿದ್ದಾರೆ ನೆಕ್ಸ್ಟ್ ಡೇ ಬರಲಿಕ್ಕೆ ಹೇಳಿದ್ದಾರೆ ಕನ್ಸರ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಕ್ಕೆ ಹೇಳಿದ್ದಾರೆ ಅಲ್ಲಿ ಹೋಗಿ ಅವಳು ಕಂಪ್ಲೇಂಟನ್ನು ಕೊಟ್ಟಿದ್ದಾಳೆ ಬಟ್ ಅಲ್ಲಿಂದ ದೆರ್ ಇಸ್ ನೋ ಫರ್ದರ್ ಡೆವಲಪ್ಮೆಂಟ್ಸ್ ರೀಸನ್ ಕೊಡಬೇಕಲ್ಲ ಈಗ ಆ ಫೋಟೋ ಒಂದು ಮಹಿಳೆಯ ನಗ್ನ ಫೋಟೋ ತೆಗೆಯುವ ಅಧಿಕಾರ ಯಾರಿಗೂ ಇಲ್ಲ ಯಾರು ತೆಕೊಳ್ಬಾರ್ದು ಮತ್ತೆ ಅದರ ಮೇಲೆ ಅದನ್ನು ಬ್ಲ್ಯಾಕ್ ಮೇಲ್ ಮಾಡೋದು ಮನೆಯಲ್ಲಿ ಹೇಳ್ತೇನೆ ಗಂಡನಿಗೆ ಹೇಳ್ತೇನೆ ಇವರ ಹತ್ರ ಅಂಥ ಹಲ್ಕ ಕೆಲಸಗಳನ್ನು ಮಾಡಿಸಿ ಮತ್ತೆ ಅವರನ್ನು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಇದು ಸರಿಯಲ್ಲ ಅಂತ ಅನ್ಕೊಳ್ತಿದೆ ಯಾಕೆಂದರೆ ಇನ್ನೊಂದು ಏನಂದರೆ ಯಾವುದೇ ಬ್ಯೂಟಿ ಪಾರ್ಲರಲ್ಲಿ ಗಂಡಸರಿಗೆ ಸರ್ವಿಸ್ ಗಂಡಸರೇ ಮಾಡಬೇಕು ಹೆಂಗಸರಿಗೆ ಹೆಂಗಸರೇ ಮಾಡಬೇಕು ಅವ್ರು ಹೇಳ್ತಾರೆ ಫೇಶಿಯಲ್ ಅಂತ ಹೇಳಿ ಫೇಶಿಯಲ್ ಮಾಡಿಸೋದಂತಾದರೆ ಒಂದು ಬಂದ ರೂಮಲ್ಲಿ ಕರ್ಕೊಂಡು ಹೋಗಿ ಕತ್ತಲೆ ಕೋಣೆಯಲ್ಲಿ ಫೇಶಿಯಲ್ ಮಾಡುವಂಥದ್ದು ಏನಿದೆ ಅಂತ ನನಗೆ ಅಂತೂ ಅರ್ಥ ಆಗ್ತಾ ಇಲ್ಲ ಲ್ಯಾಂಚ್ ಇಲ್ಲ ಹೇಳ್ತಾರೆ ಇದೆಲ್ಲ ಇವ್ರದ್ದು ಸೆಟ್ಟಿಂಗಲ್ಲಿ ಹಾಗಾಗಿ ಹೇಗೂ ಈಗ ಮಂಗಳೂರಲ್ಲಿ ಮಸಾಜ್ ದಂಧೆ ನಡೀತಾ ಇಲ್ಲ ಬ್ಯೂಟಿ ಪಾರ್ಲರ್ ಹೆಸರಲ್ಲಿ ಮಸಾಜ್ ದಂಧೆಯನ್ನು ಕೆಲವೊಬ್ಬರು ನಡೆಸ್ತಾ ಇದ್ದಾರೆ ದಯವಿಟ್ಟು ಕಮಿಷನರ್ ಅವರು ಇದಕ್ಕೆ ಗಮನ ಹರಿಸ್ಬೇಕಷ್ಟೇ ಈ ಪಾರ್ಲರನ್ನು ಇಮಿಡಿಯೇಟಾಗಿ ಬಂದ್ ಮಾಡಿಸಬೇಕು